ಓಡಾಡ್ತಾ ಇದಾರೆ ಮೊನ್ನೆ ನಮ್ಮ ಮಂದಿಯವರು ಕದ್ರಿಗ್ ಹೋಗ್ ಬಂದ್ವಿ ಸುರದಪ್ಪನ ದೇವ್ರಗ್ ಹೋಗ್ತಿವಿ ಆಮೇಲೆ ಸಿಗಂದ ದುರ್ಗ್ ಹೋಗ್ತೀವಿ ಧರ್ಮಸ್ಥಳಕ್ ಹೋಗ್ತಿವಿ ಸ್ವಾಮಿ ನೀನು ಮಾಡಿದ ಪಾಪ ಕಳ್ಕೊಣಕ್ಕೆ ದೇವ್ರಗ್ ಹೋಗಿದ ತಕ್ಷಣ ನಿನ್ ಪಾಪ ಕಳ್ದೋಗುತ್ತಾ ಇಲ್ಲ ಸ್ವಾಮಿ ಹಾ ಇಲ್ಲ ಸ್ವಾಮಿ ಮತ್ತೀಗ್ ನಾನು ಕದ್ರಿಗ್ ಹೋಗ್ತೀನಿ ಸಿಗಂದೂರ್ಗ್ ಹೋಗ್ತೀನಿ ಅಂತ ಅಂದ್ರೆ ನೀನ್ ಮಾಡಿದ ಪಾಪ ಕಳ್ದೋಗುತ್ತೇನಪ್ಪಾ ಇಲ್ಲ ಸ್ವಾಮಿ ಮತ್ತೀಗ ನಾವು ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಎಲ್ಲ ಒಳ್ಳೇದಾಗಿದ್ರೆ ಎಲ್ಲಾರು ದೇವಸ್ಥಾನಕ್ಕೆ ಹೋಗ್ತಾ ಯಾರು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ ಓ ಏನೋ ನಾವು ಏನ ಪಾಪ ಕರ್ಮ ಅದು ಏನೇನೋ ಮಾಡಿದ್ರೆ ಹೋಗ್ಲಾಡಿಸಿ ನಮ್ಮ ಮನೆ ನಮ್ ಮನೆ ಮಕ್ಳು ಸಂಸಾರ ಚೆನ್ನಾಗಿ ಇಡುದಂತ ಕೈ ಮುಗಿದ್ ಬರ್ತೀವಿ ಸ್ವಾಮಿ ಅವ್ರಿಗೆ ಮೂರ ಅಕ್ಷರ ಅಂದಲ್ಲ ಅವ್ರ ಹೆಸರೇನಪ್ಪ ಹೆಸರು ಗೊತ್ತಿಲ್ಲ ಸ್ವಾಮಿ ಏನ್ ಕೆಲಸ ಮಾಡ್ತಾರ ಅವರು ಅವರು ಅವ್ರಿಗೂ ತಲೆ ಹಿಡಿತಾರ ಹೋಗಿ ದುಡ್ಡು ಕಾಸು ಇಡೋದನ್ನ ದುಡ್ಡು ಕಾಸು ಇಡೋದನ್ನ ಕಾಲ ಹಿಡಿದಾರೆ ಆಮೇಲೆ ದುಡ್ಡು ಕಾಸು ಕಂಡ್ರೆ ಅವ್ರ ಮನೇಲೆ ಗುಡಿಸಿಕೊಂಡಂತರ ಮಾಡ್ತಾರೆ ಇವಾಗ ಹೇಳಿದ್ರಲ್ಲ ಹಂಗ ಹೌದಾ ಹೌದ್ ಸ್ವಾಮಿ ಏನ್ ಕೆಲಸ ಮಾಡ್ತಾರೆ ಅಂದ್ರೆ ಯಾವಾಗ್ಲೂ ನೀನು ಆ ಇದು ಕಾಲಿ ಹಿಡಿಯೋದು ಅವ್ರು ಇವ್ರು ಅಲ್ಲಪ್ಪ ಅವ್ರು ಏನ್ ಏನ್ ಕೆಲಸ ಮಾಡ್ತಾರಪ್ಪ ಆ ಏನ್ ಕೆಲ್ಸ ಮಾಡ್ತಾರೋ ಗೊತ್ತಿಲ್ಲ ಸ್ವಾಮಿ ನಿಮ್ಗ್ ಗೊತ್ತಾಗುತ್ತಲ್ಲ ಗೊತ್ತಾಗತ್ತಲ್ಲ ಹೆಸರು ಗೊತ್ತಾಗುತ್ತಪ್ಪ ಈಗ ಹೇಳೋದನಲ್ಲ ಮೂರ ಅಕ್ಷರ ಅವ್ರದ್ದು ಅಂತ ಏನೋ ಅದು ಗೊತ್ತಾಗಲ್ಲ ನಮ್ಗೆ ನೀನು ಹೇಳಿ ಬಿಡಿ ಹೌದಾ ಹ್ಂ ಅದಕ್ಕೆ ನಿಮ್ಮ ಮನೆಯಿಂದ ಹಿಂದ್ಗಡೆ ಇದ್ದಾರೆ ಅವರು ಹಾ ಅವರು ನಿಮ್ಮ ಇರಲೇಬಾರದು ಜೀವನದಲ್ಲಿ ಅಂತ ಹೇಳಿಬಿಟಿ ಅವ್ರು ಮಾಡ್ತಾ ಇದಾರೆ ಈಗ ಅವರು ಇಟ್ಕೊಂಡಿದ್ದೀವಿรา ನಾವು ಅವೆಲ್ಲ ಮಾತಾಡಬಾರ್ದಪ್ಪ ನಸೀಮ ರಾಗಿ ಹಾ ಹಾ ಅದೆಲ್ಲ ಸರಿ ಮಾಡಿದೀನಿ ನಾನು ಹಾ ಏನ್ ಮಾಡಿದೀರ ನಾನು ಪೂಜೆ ಎಲ್ಲ ಮಾಡಿದೀನಿ ಕೋರಿಯರ್ ಅಲ್ಲಿ ಬರುತ್ತೆ ಹಣ ಕೊಡಬೇಕಾಗಿಲ್ಲ ನಿಮ್ಮ ಒಂದು ಬರುತ್ತೆ ಹೊಸಲಕ್ಕೆ ಕಟ್ಕೋ ಮನೆ ಕಟ್ಟಿಸ್ತಾ ಇದೆಯಲ್ಲ ಅಲ್ಲೆಲ್ಲ ನಾನು ಅಕ್ಷತೆ ಕಾಳುಗಳನ್ನ ಕಳಿಸ್ಕೊಟ್ಟಿದ್ದೀನಿ ಅದು ಕೋರಿಯರ್ ಬರುತ್ತಪ್ಪ ಬಾಕ್ಸ್ ಅಲ್ಲಿ ಚಿಕ್ಕ ಅಲ್ಲಿ ಬರುತ್ತೆ ಅದ ಅಕ್ಷತೆ ಕಾಳು ಒಂದು ಮನೆಯಲ್ಲಿ ಬಾಕ್ಲು ಕಟ್ಟಕ್ಕೆ ಒಂದು ತಾಯ್ತ ಇದು ಮಾಡ್ಕೊಟ್ಟಿದೀನಿ ಅದನ್ನು ಮನೆಲ್ ಕಟ್ಟಕೋ ಆಮೇಲೆ ಅಕ್ಷತೆ ಕಾಳು ನಿಮ್ ಮನೆ ಸುತ್ತ ಮುತ್ತ ಹೊಸ ಮನೆಗೆ ಹಳೆ ಮನೆಗೆಲ್ಲಾ ಹಾಕೋ ನಿಂಗೆ ಶತ್ರುಗಳೆಲ್ಲ ದೂರ ಹಾಕ್ತಾರೆ ಇದು ಅಕ್ಷ ಅಕ್ಷತೆ ಕಾಳು ಹಳೆಗೆ ಕೇಳೋದಿಲ್ಲ ಹಳೆವ್ರ ಹಣೆಗೆ ಏನ್ ಮನೆ ಸು ಹಾಕಪ್ಪ ಹೊಸ ಮನೆ ಕಟ್ಟುತ್ತಿದೆಯಲ್ಲ ಆ ಅಲ್ಲಾ ಹಾಕ್ಕೋ ಹಳೆ ಮನೆಗೂ ಹಾಕೋ ಎಲ್ಲಾ ಒಳ್ಳೇದಾಗುತ್ತೆ ಹಣೆಗೆ ಕೇಳೋದ್ ಬೇಡ್ರ ಅಕ್ಷತೆ ನಮ್ಮ ಹಣೆಗೆ ಇಲ್ಲ ಆತರ ಅಕ್ಷತೆ ಏನ್ ಕ ಅವೆಲ್ಲ ಅವೆಲ್ಲಾ ಯಾರ್ ಹೇಳ್ಕೊಟ್ಟಿದ್ ನಿಂಗೆ ಇಲ್ಲ ಮದ್ವೆ ಪರಿಗ್ ಹೋದ್ರೆ ಮೊದ್ಲು ಕುಂಕುಮ ಇಕ್ಕ ಆಮೇಲೆ ಅಕ್ಷತೆ ಇತ್ತಲ್ಲಾ ನೀನ್ ಹೆಂಗಸಾ ಚಾಟದಲ್ಲಿ ಅಲ್ವಾ ನಮ್ದು ಮನೆ ಹ್ಮ್ ಅಲ್ಲಿ ನಮ್ದು ಶೃಂಗೇರಿಯಲ್ಲಿ ನೋಡಿಲ್ವಾ ನೀವು ಶೃಂಗೇರಿ ಶಾರದಾಂಬಾ ಶೃಂಗೇರಿ ಆ ಶೃಂಗೇರಿ ಶಾರದಾಂಬ ಕಲ್ಲಿನ ದೇವಸ್ಥಾನ ಎಲ್ಲ ನೋಡಿದಿವ ಸಾ ಇದು ಆಮೇಲೆ ನೀರು ಮೀನು ಹಾ ನೀವ್ ಬನ್ನಿ ಇಲ್ಲಿ ಬಂದ್ರೆ ಡೈರೆಕ್ಟ್ ಆಗಿ ಕಾಣಬೋದ ಯಾವತ್ತನ ಬಂದಾಗ ಅದೇ ಹೊಳೆ ಒಳಗಾಸಿ ಎಂತ ನೀರ್ ಎಡ್ಯೋದಿತ್ತು ಮ್ಯಾಗಡೆಗಾಸಿ ಹೋಗಿ ಕುದುರೆ ಎಲ್ಲಾ ಐತ ಕಾಡಿನೊಳಗ ಐತಲ್ಲ ಮನೆ ಅದೇ ಸ್ವಾಮಿ ಹ್ಮ್ ನೋಡಪ್ಪ ಅದೇ ಮನೆ ನಮ್ದು ಅವ್ರ ಮಧ್ಯದಾಗ ಒಳ್ಳೆ ರೀತಿ ಐತಿ ಮ್ಯಾಗಡೆಗೆ ಟೈಪ್ ಟೈಪು ಕುದುರೆಲ್ಲಾ ಓಡಾಡ್ತಿದ್ವು ಸ್ವಾಮಿ ನಾವು ಹೋದಾಗ ಕುದುರೆ ಬಂದು ಹ್ಮ್ ಅಲ್ಲಿರ್ಲಿ ಈಗ ಓ ಈಗ ನಮ್ಗೆ ಮರ್ತ ಹೋಗ್ಬಿಡುತ್ತೆ ನಮ್ದು ಭಕ್ತಾದಿಗಳು ಬೇರೆ ಬೇರೆ ಇದರ ಜಾಸ್ತಿ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳ್ಬೇಕು ನಾನು ಓಹ್ ಈಗ ಅವ್ರು ನಿಮ್ಗೆ ಯಾರು ಅಂತ ಗೊತ್ತಾಯ್ತು ತೊಂದ್ರೆ ಕೊಡ್ತಿರೋರು ಸ್ವಲ್ಪ ಸ್ವಲ್ಪ ಗವರ್ನಮೆಂಟ್ ಕೆಲಸ ಅವ್ರ ಗೌರ್ಮೆಂಟ್ ಗೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಅವರು ಕೆಲಸ ಮಾಡ್ತಾರೆ ಮೂರ ಅಕ್ಷರ ಅವ್ರಿಗೆ ಮೂರ ಅಕ್ಷರ ಹಾ ನಿಮ್ ಮನೆಯಿಂದ ನಿಮ್ ಮನೆಯಿಂದ ಹಿಂದ್ ಹಿಂಬಾಗಕ್ಕಿದ್ದಾರೆ ಅವರು ಮೂರ ಅಕ್ಷರ ನಮ್ಮ ಮನೆಯಿಂದ ಹಿಂಬಾಗುತ್ತೆ ಇವರಿಂಟಿಗೆ ಸಂಬಂಧ ಪಟ್ಟಂತ ವಿಷಯ ಇಲಾಖೆಗಿದ್ದಾರೆ ಹಾ ಗೆ ಸಂಬಂಧಪಟ್ಟ ಕೆಲಸದಲ್ಲಿ ಉದ್ಯೋಗ ಮಾಡೋದು ಯಾರ ಅವರು ಮಾಸ್ಟರ್ ಕೆಲಸ ಇವರು ಆಂಜಿನಪ್ಪ ಅಂತ ಇಲ್ಲ ಆಂಜಿನಪ್ಪ ನಾಲ್ಕ ಅಕ್ಷರ ಕಣಪ್ಪ ನಾಲ್ಕ ಅಕ್ಷರ ಅಲ್ವಾ ಆ ನಾಲ್ಕು ಅಕ್ಷರ ನಾನು ಹೇಳ್ತಿರೋದು ಮೂರ್ ಅಕ್ಷರ ಪಾಯಿಂದ ಬರುತ್ತೆ ನೋಡು ಪಾಯಿಂದ ಬರುತ್ತೆ ಪಾ ಹ್ಮ್ ಪಾಯ್ಸಣ ಏ correct ಆಗೇ ಹೇಳ್ ನೋಡ್ ಹೇಳಪ್ಪ ನಮ್ಗೆ ಗೊತ್ತು ನಾವ್ ಅದು ನಮ್ಮ ನಮ್ಮ ತಾಯಿ ಇಲ್ಲಿ ಏನ್ ತೋರಸ್ತಾಳೋ ನಮ್ಗೆ ನುಡಿತಾಳೋ ಅದು ನಾನ್ ನಿಮ್ಗೆ ಹೇಳ್ತೀನಿ ನೋಡ್ ಮೂರು ಅಕ್ಷರ ಪ ಇಂದ ಬರುತ್ತೆ ಅವ್ರ ಅಕ್ಷರ ಯಾರು ಅಂತ ಜಲ್ದಿ ಹೇಳು ಅವ್ರು ಒಂದ್ ಸ್ವಲ್ಪ ಬೇರೆ ಕೆಲಸ ಅಲ್ಲಿ ಮಾಡ್ತಾರೆ ನೋಡಪ್ಪ ರಾಜಕೀಯವಾಗಿ ಎಲ್ಲ ಓಡಾಡ್ತಾರೆ ಆಮೇಲೆ ಅವ್ರು ಕೋರ್ಟ್ ಹತ್ರ ಏನೋ ಇರ್ತಾರೆ ಅನ್ಸುತ್ತೆ ಅವ್ರು ಆ ತಲೆ ಎಡಕ ಯಾರು ಆ ಲಾಯರ್ ಅಂತ ಏನ್ ಹೆಸರು ಅವರದು ಏನು ಹೆಸರು ಗೊತ್ತಿಲ್ಲ ಅದು ಮಧ್ಯ ಗಾತರ ಕೆಟ್ಟ ಮಾತೆಲ್ಲ ಮಾತಾಡ್ತಿಲ್ಲಪ್ಪ ಓ ಅಲ್ಲ ಕೆಟ್ಟ ಮಾತೆಲ್ಲ ಮಾತಾಡಬಾರದು ಗುರುಗಳತ್ರ ಮಾತಾಡಬೇಕಾರೆ ಹಾಯ್ ಸಂತ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ ಅಲ್ಲ ಅವರು ನಿನ್ಗೆ ಆ ಅವರು ಮೂರ ಅಕ್ಷರ ಅವರಲ್ಲ ಹ ಅವರು ನಿಮ್ಗೆ ಆರ್ಥಿಕವಾಗಿ ಪ್ರಬಲವಾಗಿ ನಿಮ್ನ ತುಳಿಬೇಕು ನಿಮ್ ಮುಂದೆ ಬರಬಾರ್ದು ಹೆಂಗನ ಮಾಡಿ ನಿಮ್ನ ನಾಶ ಪಡಿಸ್ಬೇಕು ಅಂತ ಹೇಳಿ ಮಾಡಬೇಕು ನಾಶ ಪಡಿಸ್ಬೇಕು ಅಂತ ಕಾಯ್ತಾ ಇದಾರಲ್ಲಪ್ಪ ಅವ್ರಿಗೂ ಮೂರ್ ಅಕ್ಷರ ಗವರ್ ಗವರ್ಮೆಂಟ್ ಸಂಬಂಧಪಟ್ಟ ಇಲಾಖೆಯಲ್ಲಿ ಇದಾರೆ ಅವರು ನಿಮ್ಮ ನಿಮ್ ಮನೆ ಹತ್ರನೇ ಇರೋದು ಅವ್ರ ಮನೆಯ ಸ್ವಲ್ಪ ದೂರದ ನಿಮ್ಮೂರಲ್ಲೇನೆ ಏನು ಮಗ್ಲಾಗ ನಾಯಿಗೆ ಕಟ್ಟಿ ಹಾಕಿದ್ರ ಓ ಅಂತೈತೆ ಎಲ್ಲಿ ಅಲ್ಲಿ ಸೌಂಡ್ ಕೇಳಿಸ್ತೈತ್ ಸ್ವಾಮಿ ಹೂನಪ್ಪ ಇಲ್ಲಿ ತೋಟದಲ್ಲಿ ಅಲ್ವಾ ನಮ್ದು ಮನೆ ಅಲ್ಲಿ ನಮ್ದು ಶೃಂಗೇರಿಯಲ್ಲಿ ನೋಡಿಲ್ವಾ ನೀವು ಶೃಂಗೇರಿ ಶಾರದಾಂಬ ಶೃಂಗೇರಿ ಶೃಂಗೇರಿ ಶಾರದಾಂಬ ಕಲ್ಲಿನ ದೇವಸ್ಥಾನ ಎಲ್ಲ ನೋಡಿದ್ವಿ ಸ್ವಾಮಿ ಆಮೇಲೆ ನೀರು ಮೀನು ಹಾ ನೀವ್ ಬನ್ನಿ ಇಲ್ಲಿ ಬಂದ್ರೆ ಡೈರೆಕ್ಟ್ ಆಗಿ ಕಾಣ್ಬೋದು ಯಾವತ್ತಾನ ಬಂದಾಗ ಅದೇ ಒಳ್ಳೇ ಒಳಗಾಸಿ ನೀರ್ ಎಡೆಗರಿತು ಮ್ಯಾಗಡೆಗಾಸಿ ಹೋಗಿ ಕುದುರೆ ಎಲ್ಲ ಐತ ಕಾಡ್ನೊಳಗ ಐತಲ್ಲ ಮನೆ ಅದೇ ಸ್ವಾಮಿ ಹ್ಮ್ ನೋಡಪ್ಪ ಅದೇ ಮನೆ ನಮ್ದು ಆ ಮಧ್ಯದಾಗೆ ಒಳ್ಳೆ ರೀತಿ ಐತಿ ಮ್ಯಾಗಡೆಗೆ ಮೆಟ್ಟಿಲು ಟೈಪು ಕುದುರೆ ಎಲ್ಲಾ ಓಡಾಡ್ತಿದ್ದೆ ಸ್ವಾಮಿ ನಾವು ಹೋದಾಗ ಕುದುರೆ ಒಂದು ಆ ಅಲ್ಲಿರ್ಲಿ ಈಗ ಓ ಈಗ ನಮ್ಗೆ ಮರ್ತೋಗ್ಬಿಡ್ತೆ ನಮ್ಗ್ ಭಕ್ತಾದಿಗಳು ಬೇರೆ ಬೇರೆ ಇದಾವೆ ಜಾಸ್ತಿ ಅವರಿಗೆಲ್ಲ ಫೋನ್ ಮಾಡಿ ಹೇಳ್ಬೇಕು ನಾನು ಓಹ್ ಈಗ ಅವರು ನಿಂಗೆ ಯಾರು ಅಂತ ಗೊತ್ತಾಯ್ತಾ ತೊಂದ್ರೆ ಕೊಡ್ತಿರೋರು ಸ್ವಲ್ಪ ಸ್ವಲ್ಪ ಗೌರ್ಮೆಂಟ್ ಕೆಲಸ ಅವ್ರ ಗೌರ್ಮೆಂಟ್ ಗೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಅವರು ಕೆಲಸ ಮಾಡ್ತಾರೆ ಮೂರ ಅಕ್ಷರ ಅವ್ರ್ಗೆ ಮೂರ್ ಅಕ್ಷರ ಹಾ ನಿಮ್ ಮನೆಯಿಂದ ನಿಮ್ ಮನೆಯಿಂದ ಹಿಂಬಾಗಿದ್ದಾರೆ ಅವ್ರು ತಾಯಿನಾಯ ಸ್ವಾಮಿ ಇದು ಮಾಡೋದ್ರೆ ಬಾ ಒಂತರನೆ ಮಾಡಲಿವ ಹಲೋ ಕಟ್ ಮಾಡೋ ತಿರ್ಗಾ ಮಾಡಲ್ಲ ಅಂತ ಹೇಳ್ತಾ ಇಲ್ವಾ ನಿಂಗೆ ಎರಡು ನಿಮಿಷ ಕ್ಲೀನ್ ಆಗಿ ಮಾತಾಡಕ್ಕೆ ಏನಾಗುತ್ತೆ ಈಚೆ ಬಂದುಬಿಟ್ಟು ಮಾತಾಡೋ ರಿಸರ್ಚ್ ಮಾಡೋ ನನಗೆ ಬಂದು ಫೋನ್ ತಗೊಂಡು ಅಕ್ಕ ಬೇಜಾರ್ ಮಾಡ್ಕೇನ್ರೇ ಹಲೋ ತೋ ನಾನು ਬਾಹಿದೆ ಅದು ತಾಯನ ಇತ್ತು ಹಲೋ ಹಲೋ ಮಾತಾಡಪ್ಪ ಏನಾಯ್ತು ಏನಿಲ್ಲ ಬೆಳಿಗ್ಗೆ ಮಾಡಿ ನಾನು 8:00 ಬರೆಕಾಲಾ ಬೆಳಿಗ್ಗೆ ಅಷ್ಟಕ್ಕೆ ಮಾಡಿ ಬ ಬರ್ತೀನಲ್ಲ ಮಾಮೂಲಿ ಟೈಮ್ ಎಂಬತ್ತು ಒಂಬತ್ತುವರೆ ಹಂಗೆ ಅವಾಗ ಬಂದು ಮಾತಾಡ್ಕೊಂಡು ಬರ್ತೀನಿ ಎಲ್ಲಿಗ್ ಬರ್ತೀನಿ ನಾಗಮಂಗ್ಳಕ್ ಬರ್ತೀರ ಹ್ಮ್ ಆಯ್ತ್ ಸಾರ್ ಅಲ್ಲ ಶಿಲ್ಪಂ ಮನೆಗ್ ಆಗಲ್ಲ ಬಂದ್ರೆ ಎಲ್ಲಿಗ್ ಬರ್ಬೇಕ ಹೇಳ ಅಲ್ಲಿ ಬಸ್ ಸ್ಟಾಪಿಗೆ ಬರ್ತೀಯಾ ಆಯ್ತು ಒಳ್ಳೇದು ಅಲ್ಲ ಯಾವ ಊರಿಗೆ ಬರ್ತೀಯ ಹೇಳು ನೀನು ಹ್ಮ್ ಈದ್ ಆಫೀಸ್ ಹತ್ರನೆ ಬರ್ತೀನಿ ಬಿಡಿ ಸರ್ ಯಾವ ಆಫೀಸ್ ಹತ್ರ ಹ್ಮ್ ಅದೇ ಇದು powder ತಗೊಂಬರಾಕ್ ಬತ್ತಿನಲ್ಲ ಇದ್ ಎಂತದು herbal powder ತರಕ್ ಬತ್ತಿನಲ್ಲ ಅವಾಗ್ ಹಂಗೆ ಬಂದು ಮಾತಾಡ್ತಿನಿ ಬತ್ತಿನಿ ನನಿಗ್ powder ಏನ್ ಬೇಡ ನನಿಗ್ mood ಬಂದಿದೆ mood ಬರ್ತೀಯಾ ಹಾ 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 ಸರ್ ಇವಾಗ ಬಟ್ಟೆ ಪಟ್ಟೆ ಏನು ಇಲ್ದಂಗ್ ಆಗೋಗ್ತದೆ ಸರ್